ದಿನವನ್ನು ಆಚರಣೆ ಪ್ರತಿ ವರ್ಷ ಮಾಡ್ತಾ ಬಂದಿರುವಂಥದ್ದು. ಈ ವರ್ಷನೂ ಸಹ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ B S P ವತಿಯಿಂದ ಏನು ಟಿಪ್ಪು ಸುಲ್ತಾನ್ರವರ ಜಯಂತಿಯನ್ನು ಮಾಡ್ತಿದ್ದೀವಿ. ಇವತ್ತು ಏನು ಈ ದೇಶದ ಮಹಾಪುರುಷರಲ್ಲಿ ಬಹುಜನ್ ಸಮಾಜ ಪಕ್ಷ ಏನು ಐಕಾನ್ಗಳಾಗಿ ಇಟ್ಕೊಂಡಿರುವಂಥ ಫುಲೆ, ಶಾಹು, ಪೆರಿಯಾರ್, ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ರವರ ಜೊತೆ ಹಜರತ್ ಟಿಪ್ಪು ಸುಲ್ತಾನ್ ರವರನ್ನು ಸಹ ಈ ಪಕ್ಷದ, ಈ ರಾಜ್ಯದ ಐಕಾನ್ ಆಗಿ ನಾವು ಎಲ್ಲ ನಮ್ಮ ಕಾರ್ಯಕ್ರಮಗಳಲ್ಲಿ ಹಾಕಿರುವಂಥದ್ದು ನಾವು ಕಾಣಬಲ್ಲ. ಮೈಸೂರು ಪ್ರಾಂತೀಯ ರಾಜರಾಗಿ, ಮೊಟ್ಟ ಮೊದಲ ಸ್ವತಂತ್ರ ಹೋರಾಟಗಾರರಾಗಿ, ಬ್ರಿಟಿಷರ ವಿರುದ್ಧ ಒಂದು ದೊಡ್ಡ ಕ್ರಾಂತಿಯ ಅಲೆಯನ್ನು ಏಳಿಸಿದಂಥ ಹಜರತ್ ಟಿಪ್ಪು ಸುಲ್ತಾನ್ ರವರು ಏನು ಮಟ್ಟ ಟಿಪ್ಪು ಸುಲ್ತಾನ್ ರವರಿಗೆ ಸಲ್ತದೆ. ಮೊಟ್ಟ ಮೊದಲಿಗೆ ಜರ್ಮನಿಯಿಂದ ಮಿಷಿನ್ಗಳನ್ನು ತಂದು ಭಾರತದಲ್ಲಿ ಯಾವುದೇ ಇಂಡಸ್ಟ್ರಿ ಇಲ್ಲದಿರುವಂತಹ ಸಮಯದಲ್ಲಿ ಮೈಸೂರು ರಾಜ್ಯದಲ್ಲಿ ರೇಷ್ಮೆಯ ಒಂದು ಫ್ಯಾಕ್ಟರಿಯನ್ನು ಮಾಡಿ ಈ ರಾಜ್ಯದ ರೈತರಿಗೆ, ಈ ರಾಜ್ಯದ ಹಲವಾರು ಕೂಲಿ ಕಾರ್ಮಿಕರಿಗೆ ನೌಕರಿ ಮತ್ತು ಅವರಿಗೆ ಒಂದು ಉದ್ಯೋಗವನ್ನು ಕೊಟ್ಟ ಕೀರ್ತಿ ಯಾರಿಗಾದ್ರೂ ಕಂಡಿದ್ರೆ ಅದು ನಾವು ಹಜರತ್ ಟಿಪ್ಪು ಸುಲ್ತಾನ್ ಅವರಿಗೆ ಕಾಣಬಹುದು. ಈ ದೇಶದಲ್ಲಿ ಬ್ರಿಟಿಷ್ ಅವರು ಎರಡೇ ಜನಕ್ಕೆ ಹೆದರಿದ್ರು. ಒಂದು ಬಾಬಾ ಸಾಹೇಬರ ಜ್ಞಾನಕ್ಕಾಗಿ ಅವರು ಏನು ಅವರ ಅವರು ಅವರು ಏನು ಒಂದು ಶಿಕ್ಷಣದ ವಿದ್ಯುತ್ತನ್ನು ಹೊಂದಿದ್ರು, ಅವರು ಏನು ಒಂದು ಅವರು ಗೌರವ ಕೊಟ್ಟಿದ್ರೆ, ಇನ್ನೊಂದು ಟಿಪ್ಪು ಸುಲ್ತಾನ್ ರವರ ಖಡ್ಗಕ್ಕೆ ಅವರು ಮಾತ್ರ ಹೆದರಿದ್ರು. ಎರಡೇ ಜನ ಭಾರತದಲ್ಲಿ ಎರಡೇ ಜನರಿಗೆ ಮಾತ್ರ ಟಿಪ್ಪು ಏನು ಬ್ರಿಟಿಷ್ ಅವರು ಒಂದು ಹೆದರುತ್ತಿದ್ದಂದು ನಾವು ಕಾಣಬಹುದು. ಯಾಕಂದ್ರೆ ಸಾವಿರದ ಒಂಬೈನೂರ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮೇ ನಾಲ್ಕನೇ ತಾರೀಕಿಗೆ ಹಜರತ್ ಟಿಪ್ಪು ಸುಲ್ತಾನ್ ರವರು ಹುತಾತ್ಮರಾದರು, ಶಹೀದಾದರು. ಆ ದಿನ ಏನು ಲಂಡನ್ನಲ್ಲಿ ದೊಡ್ಡ ಸಭೆ ನಡೀತಿತ್ತು, ಲಂಡನ್ನಿನ ಒಂದು ಅವರ ಒಂದು ಸಂಸ್ಥಾನದಲ್ಲಿ. ಆವತ್ತು ಈ ಸುದ್ದಿ ಹಜರತ್ ಟಿಪ್ಪು ಸುಲ್ತಾನ್ ರವರು ಏನು ನಾವು ನಮ್ದೈತು ಅಂತ ಹೇಳಿ ಸಂತೋಷವನ್ನು ಆಚರಿಸಿದ್ದು ನಾವು ಕಾಣ್ಬೋದು. ಯಾಕಂದ್ರೆ ಐನೂರ ನಲವತ್ತು ಸಂಸ್ಥಾನಗಳ ರಾಜರನ್ನು ಅವತ್ತು ಅವರು ಹಲವಾರು ಏನು ಎರಡು ಸಂಸ್ಥಾನಗಳು ಮಾತ್ರ ಬಿಟ್ಟು, ಒಂದು ಮೈಸೂರು ಪ್ರಾಂತ್ಯ ಮತ್ತು ಪೇಶ್ವೆಗಳ ಒಂದು ಪ್ರಾಂತ್ಯ ಮಹಾರಾಷ್ಟ್ರವನ್ನು ಬಿಟ್ಟು ಎಲ್ಲ ಇಡೀ ಇಂಡಿಯಾ ನಮ್ದೈತೆ ಅಂತ ಹೇಳಿ ಘೋಷಣೆಯನ್ನು ಮಾಡಿದ್ರು. ಮತ್ತೆ ಅವತ್ತೇ ಏನು ಪೇಶ್ವೆಗಳ ಮಹಾರಾಜ ನಾನಾ ಫಡ್ನವೀಸ್ ರವರು ಟಿಪ್ಪು ಸುಲ್ತಾನ್ ರವರ ಹತ್ಯೆಯ ಒಂದು ಹುತಾತ್ಮರ ಒಂದು.